ಹಲೋ, ಹೇಗಿದ್ದೀರಾ ಎಲ್ರು? ಇವತ್ತು ನಾನು ನಿಮ್ಗೆ ನನ್ನ ಫಿಶ್ ಟ್ಯಾಂಕ್ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಸುಮ್ನೆ ತೋರಿಸ್ಲಿಕ್ಕೆಲ್ಲ, ಇದರಲ್ಲಿ ನನಗೊಂದು ಸಮಸ್ಯೆ ಎದುರಾಗಿದೆ, ಅದನ್ನ ನಾನು ನಿಮ್ಮ ಹತ್ರ ಸಜೆಷನ್ ಕೇಳ್ಕೊಳಕ್ ಬಂದಿದ್ದೀನಿ. ಇದು ಒಂದ್ ದೊಡ್ಡ ಫಿಶ್ ಟ್ಯಾಂಕು, ಸೈಜ್ ಎಲ್ಲ ನನ್ಗೆ ಗೊತ್ತಿಲ್ಲ, ಕ್ಷಮಿಸಿ. ಆ ದೊಡ್ಡದಿದೆ, ಸುಮಾರು ಒಂದು ಆರು ಬಕೆಟ್ ನೀರು, ಐದು ಐದು ಬಕೆಟ್ ನೀರು ಹಿಡಿಯುತ್ತೆ ಇದರಲ್ಲಿ. ಸೊ ಇದು ನಾನು ತಗೊಬಂದು ಸುಮ್ ಸ್ವಲ್ಪ ಟೈಮ್ ಆಯ್ತು. ಇದು ಮನೆಯಲ್ಲಿ ತಂದಿಡ್ಲಿಕ್ಕೆ ನನ್ಗೆ ಯಾವ್ದೋ ಒಂದು ಆಸಕ್ತಿ ಇರ್ಲಿಲ್ಲ. ನನ್ನ ಹಸ್ಬೆಂಡು, ನನ್ನ ಮಗ ಅವ್ರಿಗೆ ತುಂಬಾ ಇಷ್ಟ ಇತ್ತು. ಸೊ ಓಕೆ ಫೈನ್ ಅಂತ, ಅಂದ್ರೆ ಇಷ್ಟು ದೊಡ್ಡದು ನನ್ಗೆ ಚಿಕ್ಕದು ಪುಟಾಣಿ ಆಗಿದ್ರೆ ಓಕೆ ಕಾಂಪ್ಯಾಕ್ಟ್ ಆಗಿರ್ಬೇಕು ಅಂತ. ಬಟ್ ಅವರು ಅಪ್ಪ ಮಗ ಇಲ್ಲ ದೊಡ್ಡದೇ ಬೇಕು ಅಂತ ಅವರು ಸರಿ ತಗೊಬಂದ್ರು. ಅದರಲ್ಲಿ ನೋಡಿದ್ರೆ ಒಂದು ಒಂಬತ್ತು ಆ, ಏನು ಎಂಟು ಗೋಲ್ಡ್ ಫಿಶ್ ಇದೆ, ಒಂದು ಕೊಯಿ ಇದೆ, ಇಲ್ಲೊಂದು ಕೊಯಿ ಇದೆ ನೋಡಿ. ಓಕೆ, ಇವು ಚೆನ್ನಾಗೇ ಇದೆ. ಸ್ವಲ್ಪ ಟೈಮ್ ಆಯ್ತು, ನಮ್ಮ ಮನೆಯಲ್ಲಿ ಚೆನ್ನಾಗಿದ್ದಾವೆ. ಆ, ಇವಾಗ ಸಮಸ್ಯೆ ಏನಪ್ಪಾ ಅಂದ್ರೆ, ಆ ಇದು ಆ, ಹತ್ತು ದಿನ ಮ್ಯಾಕ್ಸಿಮಮ್ ಹತ್ತು ದಿನ, ಸೆವೆನ್ ಡೇಸ್ಗೆ ಸ್ಟಾರ್ಟ್ ಆಗುತ್ತೆ. ಹತ್ತು ದಿನ ಅಷ್ಟೇ ಇದು ಇಷ್ಟು ಕ್ಲೀನ್ ಆಗಿರೋದು. ಗಲೀಜಾಗೋಗ್ಬಿಡುತ್ತೆ, ತುಂಬಾನೇ ಗಲೀಜಾಗೋಗ್ಬಿಡುತ್ತೆ. ಎಷ್ಟು ಗಲೀಜ್ ಅಂದ್ರೆ ಫುಲ್ ಪಾಚಿ ಕಟ್ಕೊಂಡು ಇದೆಲ್ಲ ಈ ಗ್ಲಾಸ್ ಯಾವ್ದು ಕಾಣೋದಿಲ್ಲ ನಮ್ಗೆ, ಫುಲ್ ಗ್ರೀನ್ ಆಗಿರುತ್ತೆ, ಗ್ರೀನ್ ಕಲರ್ ಅಲ್ಲಿ ಇರುತ್ತೆ. ಅದಕ್ಕೆ ನಾನು ಒಂದು ಮ್ಯಾಕ್ಸಿಮಮ್ ಟೆನ್ ಡೇಸ್ ಅಷ್ಟೇ, ಟೆನ್ ಡೇಸ್ಗೆ ನಾನು ಇದನ್ನ ಕ್ಲೀನ್ ಮಾಡ್ಬೇಕು. ಕ್ಲೀನ್ ಮಾಡೋದಿದು ಒಂದು ಸಾಹಸದ ಕೆಲಸ, ಯಾಕೆಂದ್ರೆ ತುಂಬಾ ದೊಡ್ಡದಾಗಿರೋದ್ರಿಂದ ಈಗ ನೀರ್ ಎತ್ಕೊಂಡೋಗಿ ಚೆಲ್ಬೇಕು, ತಿರ್ಗಾ ಅದೇ ತರ ತುಂಬಿಸ್ಬೇಕು. ನಾನು ಮೋಟರ್ ಆ ತರ ಏನು ಇಟ್ಕೊಂಡಿಲ್ಲ, ನಾನೇ ನಾನೇ ಮ್ಯಾನ್ ಪವರ್ ಇದಕ್ಕೆ. ಸೊ ನಾನೇ ಎಲ್ಲಾನು ಕ್ಲೀನ್ ಮಾಡ್ಬೇಕು. <clears throat> ಮೊದ್ಲೆಲ್ಲ ಅಪ್ಪ ಮಗ ಚೆನ್ನಾಗ್ ಮಾಡುವವರು, ಇವಾಗ ಯಾರು ಮಾಡೋದಿಲ್ಲ, ನಾನೇ ಮಾಡ್ಬೇಕು. ನನ್ನ ಇಲ್ಲಿರೋ ಬಿಸಿ ಶೆಡ್ಯೂಲ್ ಜೊತೆಗೆ ಇದು ಒಂದು ಎಕ್ಸ್ಟ್ರಾ ಕೆಲಸ ನನಗೆ. Okay fine, let it be. ಆಮೇಲೆ ಇವಾಗ ಅದೇ ನನ್ಗೆ ಗೊತ್ತಾಗ್ಬೇಕು ಲೈಕ್ ಯಾವ ತರ ಇದನ್ನ ಮೇಂಟೈನ್ ಮಾಡ್ಬೇಕು. ನಾನು ಇದನ್ನ ಮೇಲೆ ಕವರ್ ಮಾಡಿಲ್ಲ, ಫುಲ್ ಓಪನ್ ಅಲ್ಲೇ ಇದೆ. ಈ ತರ ಲೈಟ್ ಎಲ್ಲ ಕೊಟ್ಕೊ ಕೊಟ್ಟಿದ್ದೀವಿ, ಮೋಟರ್ ಇದೆ, ದೊಡ್ಡ ಮೋಟರ್ ಇದೆ. ಇದೆಲ್ಲ ಸೆಟ್ಟಿಂಗ್ಸ್ ಎಲ್ಲ ಅವ್ರದ್ದೇ, ನಂದೇನು ಇಲ್ಲ. ಬರೀ ಕ್ಲೀನಿಂಗ್ ಕೆಲಸ ಮಾತ್ರ ನಂದು, ಅದು ಮಾತ್ರ ನಂದು, ಲೇಬರ್ ಮಾತ್ರ ನಾನು. ಓಕೆ ಫೈನ್. ಇದು ಏನಕ್ಕೆ ಇರ್ಬೋದು ಅಂತ ನನಗೂ ಗೊತ್ತಿಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ನೋಡಿ ಇಲ್ಲಿ ಆ ಪಾಚಿ ಕಟ್ಕೊಂಡಿದೆ, ಕಲ್ಲುಗಳಲ್ಲೆಲ್ಲ ಪಾಚಿ ಕಟ್ಕೊಂಡಿದೆ. ಈ ಕಲ್ಲುಗಳೆಲ್ಲ ಸಾಮಾನ್ಯ ಹೊಳೆಯಲ್ಲಿ ಸಿಗುವಂತ, ನಮ್ಮ ನದಿಗಳಲ್ಲಿ ಸಿಗುವಂತ ಕಲ್ಲುಗಳನ್ನ ತಗೊಬಂದ್ ಹಾಕಿರೋದು. ನಮ್ಮ ಅತ್ತೆ ಎಲ್ಲ ಊರಿಂದ ಎಲ್ಲ ಬರುವಾಗ ತಂದು ಕೊಡ್ತಾರೆ. ಆಮೇಲೆ ನಾವು ಅಷ್ಟೇ ಊರಿಗೆ ಹೋಗುವಾಗ ಎಲ್ಲ ಸಿಕ್ಕಿದ್ರೆ, ಚೆನ್ನ ಚೆನ್ನಾಗಿರೋ ಕಲ್ಲುಗಳು ಸಿಕ್ಕಿದ್ರೆ ತಗೊಬಂದ್ ಹಾಕೋದು. ನಾವ್ಯಾವ್ದು ಸ್ಪೆಸಿಫಿಕ್ ಆಗಿ ಲೈಕ್ ಅಕ್ವೇರಿಯಂಗೆ ಇರೋದು ಅಂತ ಏನು ತಗೊಬಂದ್ ಹಾಕಿಲ್ಲ. ಬರೀ ಏನ್ ಹೇಳೋದು, ಎಲ್ಲೆಲ್ಲಿ ಸಿಗುತ್ತೆ ಒಳ್ಳೇದು. ಕೆಲವೊಂದು ಪೆಬಲ್ ಸ್ಟೋನ್ಸು ಇದ್ದಾವೆ, ಅದು ತುಂಬಾ ಕಡಿಮೆ ಇದೆ. ಆ ಇದೆ ನಾರ್ಮಲ್ ಕಲ್ಲುಗಳನ್ನೇ ತಗೊಬಂದ್ ಹಾಕಿದ್ದೀವಿ. ಅದ್ರಿಂದ ಇರಬಹುದಾ ಅಂತ ಒಂದು ನನ್ ಥಾಟ್, ಗೊತ್ತಿಲ್ಲ. ಆಮೇಲೆ ಪ್ಲಾಂಟ್ ಗಳನ್ನ ಹಾಕಿದ್ದೀನಿ ನೋಡಿ, ಸ್ವಲ್ಪ ಪ್ಲಾಂಟ್ಗಳು. ಇದೊಂದು ಮನಿ ಟ್ರೀ, ಸಾರಿ ಟ್ರೀ ಅಲ್ಲ, ಪ್ಲಾಂಟ್ ಟ್ರೀ ಅಂತೆ, ಮನಿ ಟ್ರೀ. ಆ ಮನಿ ಪ್ಲಾಂಟ್, ಎರಡು ಮನಿ ಪ್ಲಾಂಟ್ ಹಾಕ ಹಾಕಿದೀನಿ, ಮತ್ತೆ ಇದೊಂದು ಹಾಕಿದ್ದೀನಿ. ಇದು ಯಾವ ಪ್ಲಾಂಟ್ ಏನು ಅಂತ ಇದ್ರ ಬಗ್ಗೆ ನಾನೊಂದು ಡೀಟೇಲ್ ವಿಡಿಯೋ ಆಮೇಲೆ ಮಾಡ್ತೀನಿ, let it be. ಅದ್ರ ಬಗ್ಗೆ ಆ, ಇದ್ ಮಾಡ್ಬೇಡಿ, ತಲೆ ಕೆಡ್ಸ್ಕೊಬೇಡಿ, ಬಿಟ್ಬಿಡಿ. Okay fine. ಈ ಪ್ಲಾಂಟ್ ಗಳಿಂದ ಇರಬಹುದಾ ಅಥವಾ ಕಲ್ಲಿಂದ ಇರಬಹುದಾ, ಏನಕ್ಕೆ ಇರಬಹುದು ಆ ಈ ತರ ಗಲೀಜಾಗೋದು, ಇಷ್ಟು ಬೇಗ ಗಲೀಜಾಗೋದು? ಗಲೀಜಾಗುತ್ತೆ, ನಾವ್ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಹಾಕೊಂಡಿದ್ದಾರೆ, ಅವ್ರನ್ನ ಕೇಳಿದ್ರೆ <clears throat> ನಮ್ಗೆ ಗೊತ್ತಿರೋರು ಅವರು ಇಲ್ಲ ಅಷ್ಟ್ ಬೇಗ ಅವರೆಲ್ಲ ಒಂದ್ ಮಂತ್ಲಿ ಒನ್ಸ್ ಕ್ಲೀನ್ ಮಾಡೋದು ಅಂತಾರೆ, ಅಷ್ಟ್ ಬೇಗ ಟೆನ್ ಡೇಸಿಗೆಲ್ಲ ಗಲೀಜಾಗೋದಿಲ್ಲ ನಮ್ಮದು ಅಂತ. ಬಟ್ ಅವ್ರು ಏನ್ ಮೇಂಟೈನ್ ಮಾಡ್ತಾ ಇದಾರೆ ಅಂದ್ರೆ ಏನು ಇಲ್ಲ, ಹಂಗೆ ಬಿಟ್ಟಿರ್ತೀವಿ ಅಂತಾರೆ. ಸೊ ಅದರಿಂದ ನಾನ್ ನಿಮ್ಮನ್ನ ಕೇಳ್ಕೊಳ್ಳೋದು, ನಿಮಗೆ ಏನಾದ್ರೂ ಗೊತ್ತಿದ್ರೆ ಅಕ್ವೇರಿಯಂ ಅಲ್ಲಿ ಯಾವ ತರ ಹಾಕೋದು ಏನಾದ್ರೂ ಇದ್ರೆ. ನನ್ ಮಗ ಅಂತ ಇದ್ದ, ಮಮ್ಮ ಅದಕ್ಕೆ ಅಂತಾನೇನು ಸೆಪರೇಟ್ ಮರಳಂತ ಏನೋ ಬರುತ್ತೆ, ಅದ ಹಾಕ್ ನೋಡೋಣ ಅಂತ. ಬಟ್ ಅಗೇನ್ ಕ್ಲೀನಿಂಗ್ ಪ್ರೋಸೆಸ್ ನೆನೆಸ್ಕೊಂಡ್ರೆ ನನಗೆ ಆ ಭಯ ಆಗುತ್ತೆ. ತಿರ್ಗಾ ಆ ಮರಳೆಲ್ಲ ಹಾಕಿ ಅದನ್ನ ಎತ್ತಿ ಕ್ಲೀನ್ ಮಾಡೋದೆಲ್ಲ ಯಾರು, ಈ ಕಲ್ಲುಗಳನ್ನೇ ಕ್ಲೀನ್ ಮಾಡೋದು ಇದೆ. ಎಂಟೈರ್ ಅಕ್ವೇರಿಯಂ ಕ್ಲೀನ್ ಮಾಡ್ಬೇಕಾದ್ರೆ ನನಗೆ maximum one and half hour ಹಿಡಿಯುತ್ತೆ ನನಗೆ. ಸೊ ಅದ್ ನನಗೊಂದು ದೊಡ್ಡ ಟೈಮೇ, ನನಗೆ ಬೇರೆದಕ್ಕೆ ಇನ್ವೆಸ್ಟ್ ಮಾಡ್ಬೋದು, ಬಟ್ ಇದಕ್ಕೆ ಅಂತಾನೆ ಒಂದು one one and half hour ನಾನು ಎವ್ರಿ ಟೆನ್ ಡೇಸ್ಗೆ ನಾನು ಇದು ಕ್ಲೀನ್ ಮಾಡ್ಲಿಕ್ಕೆ ಅಂತಾನೆ ಇಟ್ಕೋಬೇಕು. ಇದನ್ನ ಎತ್ಕೊಂಡು ಸುರಿಯೋದು, ತಿರ್ಗಾ ತುಂಬಿಸೋದು, ಅದೆಲ್ಲ ಹೆವಿ ಟಾಸ್ಕ್ ನನಗೆ. ಸೊ ಅದರಿಂದ ದಯವಿಟ್ಟು ನಿಮ್ಮ ಹತ್ರ ನಾನು ಕೇಳ್ಕೊಳ್ಳೋದು, ಯಾರಿಗಾದ್ರೂ ಗೊತ್ತಿದ್ರೆ ಇದು ಯಾವ ತರ ಮೇಂಟೈನ್ ಮಾಡೋದು ಅಂತ. ನಿಜವಾಗ್ಲೂ ನೀವ್ ಹೇಳ್ಬೋದು ಇವಾಗ ಮೇಂಟೈನ್ ಮಾಡ್ಲಿಕ್ಕೆಲ್ಲ ಗೊತ್ತಿಲ್ಲ ಅಂದ್ರೆ ಯಾಕಮ್ಮ ನಿನ್ಗೆ ಇದೆಲ್ಲ ಬೇಕು ಅಂತ, ಏನೋ ತಗೋ ಬಂದ್ಬಿಟ್ಟಿದೀವಿ, ಇನ್ನು ಮೇಂಟೈನ್ ಮಾಡ್ಬೇಕು. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ ಪ್ಲೀಸ್. ಒಂದ್ ಸಜೆಷನ್, ಒಂದು ಹೆಲ್ಪ್, ಸಾರಿ ಒಂದು ಹೆಲ್ಪ್ ದಯವಿಟ್ಟು ಮಾಡಿ, ಯಾವ ತರ ಮೇಂಟೈನ್ ಮಾಡ್ಬೇಕು ಅಂತ, ಅಥವಾ ಇಲ್ಲಿ ಕ್ಲೋಸ್ ಮಾಡ್ಬೇಕಾ ಏನು ಅಂತ ದಯವಿಟ್ಟು ನನಗ್ ತಿಳಿಸ್ಕೊಡಿ. And again one more thing ನಾನು ನಿಮ್ಗೆ ಹೇಳ್ಬೇಕು. ಇಲ್ಲೊಂದು ಬ್ಲ್ಯಾಕ್ ಮೀನ್ ಕಾಣಿಸ್ತಾ ಇದೆ ಅಲ್ವಾ, ಕಾಣಿಸ್ತಾ ಇದೆ ಅನ್ಕೋತೀನಿ ನೋಡಿ. ಓಕೆ, ಇದು ಕೂಡ ನಾವು ತಗೋಬರುವಾಗ ಗೋಲ್ಡನ್ ಫಿಶ್, ಗೋಲ್ಡ್ ಕಲರ್ ಅಲ್ಲೇ ಇತ್ತಿದ್ದು. ಇದು ಗೋಲ್ಡ್ ಕಲರ್ ಅಲ್ಲಿ ಇದ್ದ ಫಿಶ್ ಕ್ರಮೇಣ ಬರ್ತಾ ಬರ್ತಾ ಈ ತರ ಬ್ಲ್ಯಾಕ್ ಗೆ ಟರ್ನ್ ಆಯ್ತು. ನಾನು ಏನಕ್ಕೆ ಇರ್ಬೋದು ಈ ತರ ಬ್ಲ್ಯಾಕ್ ಗೆ ಟರ್ನ್ ಆಗೋದು ಅಂತ ನಾನು ಗೂಗಲ್ ಮಾಡಿ ನೋಡಿದಾಗ ಅದರಲ್ಲಿ ಇತ್ತು, ಲೈಕ್ ಕಾಣಿಸ್ತಾ ಇದೆಯಾ? ಓಕೆ, ಇಲ್ಲಿ ನೋಡಿ. ಹಾ ಆ ಅದರಲ್ಲಿತ್ತು ಅದೇನೋ ಒಂದು ಕಾಯಿಲೆ ಬರೋದು ಅದಕ್ಕೆ ಅಂತ. ಬಟ್ ನನಗೆ ಕಾಯಿಲೆ ಬರೋದು ಅಂದಾಗ ನನ್ಗೆ ಸ್ವಲ್ಪ ಭಯ ಆಯ್ತು, ದೇವ್ರೆ ಕಾಯಿಲೆನಾ ಅಂತ. ಬಟ್ ಅದರಲ್ಲಿ ಇತ್ತು ಬೇಗ ಸಾಯೋ ಚಾನ್ಸಸ್ ಇದೆ ಅಂತ. ಬಟ್ ಒಂದ್ ವರ್ಷದ ಮೇಲೆ ಆಯ್ತು, ಚೆನ್ನಾಗೇ ಇದೆ, ಆರೋಗ್ಯವಾಗಿದೆ, ದೇವ್ರದಿಂದ ಟಚ್ ಶೂಟ್ ಏನೂ ಆಗದೆ ಇರ್ಲಿ ಪಾಪ. ಆಮೇಲೆ ಇದು ಮಿಕ್ಕಿದ್ದವಕ್ಕೆ ಸ್ಪ್ರೆಡ್ ಆಗುತ್ತೆ ಅಂತಾನೂ ಇತ್ತು, ಬಟ್ ಏನು ಆಗಿಲ್ಲ, ಚೆನ್ನಾಗೇ ಇದೆ. ಬಟ್ ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಇದು ಕಲರ್ ಹಂಗೆ ಕ್ರಮೇಣ ಬಂದಿದೆ ನೋಡಿ, ಕ್ರಮೇಣ ಕಲರ್ ಬ್ಲ್ಯಾಕ್ ಇದ್ದಿದ್ದು ಸ್ವಲ್ಪ ಡಲ್ ಆಗಿ ಗೋಲ್ಡನ್ಗೆ ಬರುತ್ತೆ. ಅಗೇನ್ ಅದು ಆ, ಏನಾಗುತ್ತೆ, ಬ್ಲ್ಯಾಕಿಗೆ ಟರ್ನ್ ಆಗುತ್ತೆ. ಏನಕ್ಕಿರ್ಬೋದು ಅದು? ಈ ತರ ಅಕ್ವೇರಿಯಂ ಇಡೋ ಇಟ್ಟಿರೋರು, ಆಮೇಲೆ ಅದ್ರ ಬಗ್ಗೆ ಪ್ಯಾಷನ್ ಅಲ್ಲಿ ಇರೋರು ಇರ್ತಾರಲ್ಲ, ಯಾರಾದ್ರೂ ಇದ್ರೆ ದಯವಿಟ್ಟು ನನಗೆ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ. ಇದು ಒಂದು. ಆಮೇಲೆ ಅಕ್ವೇರಿಯಂ ಮೇಂಟೆನೆನ್ಸ್ ಬಗ್ಗೆ ದಯವಿಟ್ಟು ನನಗೆ ತಿಳಿಸ್ಕೊಡಿ. ಅಷ್ಟೇ, ನಿಮ್ಮನ್ನ ಅದ್ ಕೇಳೋಣ ಅಂತ ಒಂದ್ ಮಾತ್ರ ಈ ಒಂದು ವಿಡಿಯೋ ಮಾಡಿದೆ. Thank you, ಧನ್ಯವಾದಗಳು.